ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod SHಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳು, ಇವತ್ತು 5ನೇ ತರಗತಿ ಭಾಗ 2 ಅಧ್ಯಾಯ 6 ತೂಕ ಮತ್ತು ಗಾತ್ರ, ಅದರಲ್ಲಿದು ಎರಡನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳು, ಇವತ್ತು ತೂಕದ ಆದರ್ಶ ಮಾನಗಳ ಪರಿವರ್ತನೆ ಬಗ್ಗೆ ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ. ತೂಕದ ದೊಡ್ಡ ಆದರ್ಶ ಮಾನವನ್ನು ಚಿಕ್ಕ ಆದರ್ಶ ಮಾನಕ್ಕೆ ಪರಿವರ್ತಿಸುವುದು. ಹಾಗಾದರೆ ವಿದ್ಯಾರ್ಥಿಗಳು, ಇವತ್ತು ತೂಕದ ದೊಡ್ಡ ಆದರ್ಶ ಮಾನವನ್ನು ಚಿಕ್ಕ ಆದರ್ಶ ಮಾನಕ್ಕೆ ಪರಿವರ್ತಿಸುವುದು ಹೇಗೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. ನಿಯಮ: ಕಿಲೋಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಿದಾಗ 1000ದಿಂದ ಗುಣಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳು, ನಾವು ಕಿಲೋಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಬೇಕಾದ್ರೆ ಏನು ಮಾಡ್ತೀವಿ? 1000ದಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. ಹೆಕ್ಟೋಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಿದಾಗ 100ರಿಂದ ಗುಣಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಹೆಕ್ಟೋಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಬೇಕಾದ್ರೆ 100ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. ಡೆಕಾಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಿದಾಗ 10ರಿಂದ ಗುಣಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಡೆಕಾಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಬೇಕಾದರೆ 10ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. ಸೂಚನೆ: ತೂಕದ ದೊಡ್ಡ ಆದರ್ಶ ಮಾನವನ್ನು ಚಿಕ್ಕ ಆದರ್ಶ ಮಾನಕ್ಕೆ ಪರಿವರ್ತಿಸುವಾಗ ಗುಣಿಸಬೇಕು. ಸೂಚನೆಯನ್ನು ಕೊಟ್ಟಿದ್ದಾರೆ. ತೂಕದ ದೊಡ್ಡ ಆದರ್ಶ ಮಾನವನ್ನು ಚಿಕ್ಕ ಆದರ್ಶ ಮಾನಕ್ಕೆ ಪರಿವರ್ತಿಸುವಾಗ ಏನು ಮಾಡಬೇಕು? ಗುಣಿಸಬೇಕು ವಿದ್ಯಾರ್ಥಿಗಳೇ. ಈ ಕೆಳಗಿನ ಉದಾಹರಣೆಗಳಿಂದ ಪರಿವರ್ತನೆ ಹೇಗೆ ಎಂದು ತಿಳಿಯೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಒಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಪರಿವರ್ತನೆ ಹೇಗೆ ಅಂತ ತಿಳಿಯೋಣ ವಿದ್ಯಾರ್ಥಿಗಳೇ. ಉದಾಹರಣೆ 1, 3 ಕಿಲೋಗ್ರಾಂ ತೂಕವು ಎಷ್ಟು ಗ್ರಾಮ್ಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳೇ, 3 ಕಿಲೋಗ್ರಾಂ ತೂಕ ಎಷ್ಟು ಗ್ರಾಮ್ಗೆ ಸಮ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ, 1 ಕಿಲೋಗ್ರಾಮ್ ಅಂದರೆ 1000 ಗ್ರಾಮ. ಆದ್ದರಿಂದ 3 ಕಿಲೋಗ್ರಾಮ್ ಅಂದರೆ ಎಷ್ಟು ವಿದ್ಯಾರ್ಥಿಗಳೇ? 1000ಕ್ಕೆ 3ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. 3 ಗುಣಾಕಾರ 0 0, 3 ಗುಣಾಕಾರ 0 0, 3 ಗುಣಾಕಾರ 0 0, 3 ಒಂದಲೇ 3. ಹಾಗಾದರೆ ವಿದ್ಯಾರ್ಥಿಗಳೇ, ಎಷ್ಟು ಬಂತು? 3000 ಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳೇ, 3 ಕಿಲೋಗ್ರಾಮ್ ಅಂದರೆ ಎಷ್ಟು ಗ್ರಾಮ್? 3000 ಗ್ರಾಮ್. ಉದಾಹರಣೆ 2, 4 ಹೆಕ್ಟೋಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳೇ, 4 ಹೆಕ್ಟೋಗ್ರಾಮ್ ತೂಕ ಎಷ್ಟು ಗ್ರಾಮ್ಗೆ ಸಮ ಅಂತ ನೋಡೋಣ ವಿದ್ಯಾರ್ಥಿಗಳೇ. 1 ಹೆಕ್ಟೋಗ್ರಾಮ್ ಅಂದರೆ 100 ಗ್ರಾಮ್. ಆದ್ದರಿಂದ 4 ಹೆಕ್ಟೋಗ್ರಾಮ್ ಅಂದರೆ ಏನು ಮಾಡ್ತೀರಾ? 100ಕ್ಕೆ 4ರಿಂದ ಗುಣಿಸ್ತೀರಾ ವಿದ್ಯಾರ್ಥಿಗಳೇ. 4 ಗುಣಲೆ 0 0, 4 ಗುಣಲೆ 0 0, 4 ಒಂದಲೇ 4. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಬಂತು? 400 ಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳೇ, 4 ಹೆಕ್ಟೋಗ್ರಾಮ್ ಅಂದರೆ ಎಷ್ಟು ಗ್ರಾಮ್ಗೆ ಸಮ? 400 ಗ್ರಾಮ್ಗೆ ಸಮ ವಿದ್ಯಾರ್ಥಿಗಳೇ. ಉದಾಹರಣೆ 3, 15 ಡೆಕಾಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳೇ, 15 ಡೆಕಾಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. 1 ಡೆಕಾಗ್ರಾಮ್ ಅಂದರೆ 10 ಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳೇ, 1 ಡೆಕಾಗ್ರಾಮ್ ಅಂದರೆ 10 ಗ್ರಾಮ್. ಆದ್ದರಿಂದ 15 ಡೆಕಾಗ್ರಾಮ್ ಅಂದರೆ ಏನು ಮಾಡ್ತೀರಾ? 10ಕ್ಕೆ 15ರಿಂದ ಗುಣಿಸ್ತೀರಾ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಬರುತ್ತೆ? 10 15ಲೆ 150. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಗ್ರಾಮ್? 150 ಗ್ರಾಮ್. ಉದಾಹರಣೆ 4, 5 ಕ್ವಿಂಟಾಲ್ ತೂಕವು ಎಷ್ಟು ಕಿಲೋಗ್ರಾಮ್ಗೆ ಸಮ?
ಹಾಗಾದರೆ ವಿದ್ಯಾರ್ಥಿಗಳೇ, 5 ಕ್ವಿಂಟಾಲ್ ತೂಕವು ಎಷ್ಟು ಕಿಲೋಗ್ರಾಮ್ಗೆ ಸಮ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ, 1 ಕ್ವಿಂಟಾಲ್ ಅಂದರೆ 100 ಕಿಲೋಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳೇ, 1 ಕ್ವಿಂಟಾಲ್ ಅಂದರೆ ಎಷ್ಟು? 100 ಕಿಲೋಗ್ರಾಮ್. ಆದ್ದರಿಂದ 5 ಕ್ವಿಂಟಲ್ ಅಂದರೆ ಏನು ಮಾಡ್ತೀರಾ? 100ಕ್ಕೆ 5ರಿಂದ ಗುಣಿಸ್ತೀರಾ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟು ಬರುತ್ತೆ ಉತ್ತರ? 100 ಗುಣಲೆ 5 ಎಷ್ಟು ಬರುತ್ತೆ? 500. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 500 ಕಿಲೋಗ್ರಾಮ್. ತೂಕದ ಚಿಕ್ಕ ಆದರ್ಶ ಮಾನವನ್ನು ದೊಡ್ಡ ಆದರ್ಶ ಮಾನಕ್ಕೆ ಪರಿವರ್ತಿಸುವುದು. ಹಾಗಾದರೆ ವಿದ್ಯಾರ್ಥಿಗಳೇ, ತೂಕದ ಚಿಕ್ಕ ಆದರ್ಶಮಾನವನ್ನು ದೊಡ್ಡ ಆದರ್ಶಮಾನಕ್ಕೆ ಪರಿವರ್ತಿಸುವುದು ಹೇಗೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. ನಿಯಮ ಮೊದಲನೇದು, ಗ್ರಾಮನ್ನು ಕಿಲೋಗ್ರಾಮ್ಗೆ ಪರಿವರ್ತಿಸುವಾಗ 1000ದಿಂದ ಭಾಗಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಗ್ರಾಮನ್ನು ಕಿಲೋಗ್ರಾಮ್ಗೆ ಪರಿವರ್ತಿಸಬೇಕಾದ್ರೆ ಏನು ಮಾಡ್ತೀರಾ? 1000ದಿಂದ ಭಾಗಿಸಬೇಕು ವಿದ್ಯಾರ್ಥಿಗಳೇ. ಮಿಲಿಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸುವಾಗ 1000ದಿಂದ ಭಾಗಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಮಿಲಿಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸುವಾಗ ಏನು ಮಾಡಬೇಕು? 1000ದಿಂದ ಭಾಗಿಸಬೇಕು ವಿದ್ಯಾರ್ಥಿಗಳೇ. ಮೂರನೇದು, ಕಿಲೋಗ್ರಾಮನ್ನು ಕ್ವಿಂಟಾಲ್ಗೆ ಪರಿವರ್ತಿಸುವಾಗ 100ರಿಂದ ಭಾಗಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, ಕಿಲೋಗ್ರಾಮನ್ನು ಕ್ವಿಂಟಾಲ್ಗೆ ಪರಿವರ್ತಿಸಬೇಕಾದ್ರೆ ಏನು ಮಾಡ್ತೀರಾ? 100ರಿಂದ ಭಾಗಿಸಬೇಕು ವಿದ್ಯಾರ್ಥಿಗಳೇ. ಸೂಚನೆ: ತೂಕದ ಆದರ್ಶಮಾನವನ್ನು ದೊಡ್ಡ ಆದರ್ಶಮಾನಕ್ಕೆ ಪರಿವರ್ತಿಸುವಾಗ ಭಾಗಿಸಬೇಕು. ಸೂಚನೆಯನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ತೂಕದ ಆದರ್ಶಮಾನವನ್ನು ದೊಡ್ಡ ಆದರ್ಶಮಾನಕ್ಕೆ ಪರಿವರ್ತಿಸಬೇಕಾದ್ರೆ ಏನು ಮಾಡ್ತೀರಾ? ಭಾಗಿಸ್ತೀರಾ ವಿದ್ಯಾರ್ಥಿಗಳೇ. ಈ ಕೆಳಗಿನ ಉದಾಹರಣೆಗಳಿಂದ ಪರಿವರ್ತನೆ ಹೇಗೆ ಎಂದು ತಿಳಿಯೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಕೆಳಗಿನ ಉದಾಹರಣೆಗಳಿಂದ ಯಾವ ರೀತಿ ಪರಿವರ್ತನೆ ಮಾಡಿದ್ದಾರೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. ಉದಾಹರಣೆ 5, 500 ಮಿಲಿಗ್ರಾಂ ತೂಕವು ಎಷ್ಟು ಗ್ರಾಮ್ಗೆ ಸಮ ಅಂತ ಕೇಳಿದ್ದಾರೆ. ಹಾಗಾದರೆ ವಿದ್ಯಾರ್ಥಿಗಳೇ, 1000 ಮಿಲಿಗ್ರಾಮ್ ಅಂದರೆ 1 ಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳೇ, 1000 ಮಿಲಿಗ್ರಾಮ್ ಅಂದರೆ ಎಷ್ಟು ಗ್ರಾಮ್ ವಿದ್ಯಾರ್ಥಿಗಳೇ? 1 ಗ್ರಾಮ್. ಆದ್ದರಿಂದ 500 ಮಿಲಿಗ್ರಾಮ್ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ಏನು ಮಾಡ್ತೀರಾ? 500ಕ್ಕೆ 1000ದಿಂದ ಭಾಗಿಸ್ತೀರ ವಿದ್ಯಾರ್ಥಿಗಳೇ. ಈ ಸೊನ್ನೆಗೆ ಈ ಸೊನ್ನೆ ಆಯಿತು, ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು, 5 ಒಂದ್ಲೆ 5 ಎರಡ್ಲಿ. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಬಂತು? 1 ಬಗಲೆ 2 ಗ್ರಾಮ್. ಉದಾಹರಣೆ 6, 1600 ಸೆಂಟಿಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ? ಪ್ರಶ್ನೆ ಏನು ಕೇಳಿದ್ದಾರೆ? 1600 ಸೆಂಟಿಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. 100 ಸೆಂಟಿಗ್ರಾಮ್ ಅಂದರೆ 1 ಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳು, 100 ಸೆಂಟಿಗ್ರಾಮ್ ಅಂದರೆ ಎಷ್ಟು ವಿದ್ಯಾರ್ಥಿಗಳೇ? 1 ಗ್ರಾಮ್. ಆದ್ದರಿಂದ 1600 ಸೆಂಟಿಗ್ರಾಮ್ ಅಂದರೆ ಏನು ಮಾಡ್ತೀರಾ? 1600 ಭಾಗಲೇ 100. ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು, ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಉಳಿತು? 16 ಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 16 ಗ್ರಾಮ್. ಉದಾಹರಣೆ 7, 280 ಡೆಸಿಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳೇ, ಪ್ರಶ್ನೆ ಏನು ಕೇಳಿದ್ದಾರೆ? 280 ಡೆಸಿಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳೇ, 10 ಡೆಸಿಗ್ರಾಮ್ ಅಂದರೆ 1 ಗ್ರಾಮ್. ಆದ್ದರಿಂದ 280 ಡೆಸಿಗ್ರಾಮ್ ಅಂದರೆ ಏನು ಮಾಡ್ತೀರಾ? 280 ಬಾಗಲೇ 10. ಈ ಸೊನ್ನೆಗೆ ಈ ಸೊನ್ನೆ ಇತ್ತು. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಬಂತು? 28 ಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 28 ಗ್ರಾಮ್.
ಉದಾಹರಣೆ 8, 750 ಗ್ರಾಂ ತೂಕವು ಎಷ್ಟು ಗ್ರಾಂಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆಯನ್ನು ಕೇಳಿದರೆ 750 ಗ್ರಾಂ ತೂಕವು ಎಷ್ಟು ಗ್ರಾಂಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? 1000 ಗ್ರಾಂ ಅಂದರೆ 1 ಕಿಲೋಗ್ರಾಂ. ವಿದ್ಯಾರ್ಥಿಗಳು 1000 ಗ್ರಾಂ ಅಂದರೆ 1 ಕಿಲೋಗ್ರಾಂ. ಆದ್ದರಿಂದ 750 ಗ್ರಾಂ ಅಂದರೆ ಏನಂತ ಬರೀತೀರಾ? 750 ಬಾಗಲೇ 1000. ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? 25 ಮೂರಲೆ 75, 25 ನಾಲ್ಕಲೆ 100. ಹಾಗಾದರೆ ವಿದ್ಯಾರ್ಥಿ ಮೂವತ್ತರಷ್ಟು ಬಂತು? 3 ಬಾಗಲೇ 4 ಕಿಲೋಗ್ರಾಂ. ಉದಾಹರಣೆ 9, 850 ಕಿಲೋಗ್ರಾಂ ತೂಕವು ಎಷ್ಟು ಕ್ವಿಂಟಲ್ಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳ ಪ್ರಶ್ನೆಯನ್ನು ಕೇಳಿದರೆ 850 ಕಿಲೋಗ್ರಾಂ ತೂಕವು ಎಷ್ಟು ಕ್ವಿಂಟಲ್ಗೆ ಸಮ? ಹಾಗಾದರೆ ವಿದ್ಯಾರ್ಥಿಗಳೇ 100 ಕಿಲೋಗ್ರಾಂ ಅಂದರೆ 1 ಕ್ವಿಂಟಲ್. ಹಾಗಾದರೆ ವಿದ್ಯಾರ್ಥಿಗಳೇ 100 ಕಿಲೋಗ್ರಾಂ ಅಂದರೆ ಎಷ್ಟು? 1 ಕ್ವಿಂಟಾಲ್. ಆದ್ದರಿಂದ 850 ಕಿಲೋಗ್ರಾಂ ಕೇಳಿದ್ದಾರೆ ವಿದ್ಯಾರ್ಥಿಗಳೇ, ಎಷ್ಟು ಕ್ವಿಂಟಲ್ ಅಂತ. ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? 850 ಬಾಗಲೇ 100. ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. 10 ಒಂದ್ಲೆ ಹತ್ತೆಂಟ್ಲೆ 80. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟು ಉಳಿತು? 5 ಉಳಿತು. ಬಿಂದು ಕೊಟ್ರಿ, 50. 10 ಒಂದ್ಲೆ ಹತ್ತೈದ್ಲೆ ಅಂದರೆ 8.5 ಕ್ವಿಂಟಲ್ ಅಲ್ವಾ? ಹಾಗಾದರೆ ವಿದ್ಯಾರ್ಥಿಗಳು ಮತ್ತೆ ಯಾವ ರೀತಿ ಬರಿಬೋದು? 8.5 ಯಾವ ರೀತಿ ಬರಿತೀವಿ? 8.17 ಕ್ವಿಂಟಲ್ ಅಂದರೆ 8.5 ಕ್ವಿಂಟಲ್ ಅಂತ ಬರಿತೀವಿ ವಿದ್ಯಾರ್ಥಿಗಳೇ. ಚಟುವಟಿಕೆ 1, ನಿಮ್ಮ ಶಾಲೆಯಲ್ಲಿರುವ ತೂಕ ಅಳೆಯುವ ಯಂತ್ರದಿಂದ ನಿಮ್ಮ ದೇಹದ ತೂಕವನ್ನು ಅಳತೆ ಮಾಡಿಕೊಳ್ಳಿ. ಹಾಗಾದರೆ ವಿದ್ಯಾರ್ಥಿಗಳು ನೀವು ನಿಮ್ಮ ಶಾಲೆಯಲ್ಲಿರುವ ತೂಕ ಅಳೆಯುವ ಯಂತ್ರದಿಂದ ನಿಮ್ಮ ದೇಹದ ತೂಕವನ್ನು ಅಳತೆ ಮಾಡಿಕೊಳ್ಳಬಹುದು ವಿದ್ಯಾರ್ಥಿಗಳೇ. ನಿಮ್ಮ ಶಾಲೆಯ ದೈಹಿಕ ಶಿಕ್ಷಕರು ಪ್ರತಿ ವರ್ಷ ನಿಮ್ಮ ಎತ್ತರವನ್ನು ಮತ್ತು ದೇಹದ ತೂಕವನ್ನು ಅಳತೆ ಮಾಡುತ್ತಾರೆ ವಿದ್ಯಾರ್ಥಿಗಳೇ. ಚಟುವಟಿಕೆ 2, ಹತ್ತಿರದ ಅಂಗಡಿಗೆ ಹೋಗಿ 50 gram, 100 gram, 200 gram, 500 gram, 1 kilogram, 2 kilogram, 5 kilogram ಮತ್ತು 10 ಕಿಲೋಗ್ರಾಂ ತೂಕದ ಬಟ್ಟುಗಳನ್ನು ಪರಿಚಯ ಮಾಡಿಕೊಳ್ಳಿ. ಹಾಗಾದರೆ ವಿದ್ಯಾರ್ಥಿಗಳೇ ನಿಮ್ಮ ಹತ್ತಿರದ ಅಂಗಡಿಗೆ ಹೋಗಿ 50 gram, 100 gram, 200 gram, 500 gram, 1 kilogram, 2 kilogram, 5 kilogram ಮತ್ತು 10 ಕಿಲೋಗ್ರಾಂ ತೂಕದ ಬಟ್ಟುಗಳನ್ನು ಅಥವಾ ಕಿಲೋ ತೂಕಗಳನ್ನು ಪರಿಚಯ ಮಾಡಿಕೊಳ್ಳಿ. ಅಥವಾ ಇಂದಿನ ದಿನಮಾನಗಳಲ್ಲಿ ಯಂತ್ರೋಪಕರಣಗಳ ಉಪಯೋಗದಿಂದ ಇವುಗಳನ್ನು ಕೂಡ ನೀವು ತಿಳಿದುಕೊಳ್ಳಬಹುದು ವಿದ್ಯಾರ್ಥಿಗಳೇ. ಚಟುವಟಿಕೆ 3, ಹತ್ತಿರದ ಒಡವೆಗಳ ಅಂಗಡಿಗೆ ಹೋಗಿ 50 milligram, 100 milligram, 200 milligram, 500 milligram, 1 gram, 2 gram, 5 gram ಮತ್ತು 10 ಗ್ರಾಂ ತೂಕದ ಬಟ್ಟುಗಳ ಪರಿಚಯ ಮಾಡಿಕೊಳ್ಳಿ. ಹಾಗಾದರೆ ವಿದ್ಯಾರ್ಥಿಗಳೇ ಚಟುವಟಿಕೆ 3ರಲ್ಲಿ ಏನು ಹೇಳಿದ್ದಾರೆ? ನೀವು ಹತ್ತಿರದ ಒಡವೆಗಳ ಬಂಗಾರದ ಅಂಗಡಿಗೆ ಹೋಗಿ 50 milligram, 100 milligram, 200 milligram, 500 milligram, 1 gram, 2 gram, 5 gram ಮತ್ತು 10 ಗ್ರಾಂ ತೂಕದ ಬಟ್ಟುಗಳ ಪರಿಚಯ ಮಾಡಿಕೊಳ್ಳಬಹುದು ಅಂತ ಹೇಳಿದ್ದಾರೆ ವಿದ್ಯಾರ್ಥಿಗಳೇ.
ಹಾಗಾದರೆ ವಿದ್ಯಾರ್ಥಿಗಳೇ, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.